ನನಗೆ ಅಶ್ವಿನಿ ಅವರ ಮೆದುಳೇನಾದ್ರೂ ಮೊಣಕಾಲಲ್ಲಿ ಇದೆಯಾ ಅಂತ ಅನಿಸ್ತು. ಯಾಕಂದ್ರೆ ಕ್ಲಿಯರ್ ಕಟ್ ಆಗಿ ಮನೆಯಲ್ಲಿರುವಂತ ಎಲ್ಲ ಅಭ್ಯರ್ಥಿಗಳು ಗೊತ್ತು, ಅಲ್ಲಿ ಅಶ್ವಿನಿ ಅವರು ಗೇಮ್ ನಿಂದ ಹೊರಗುಳಿಯೋದಕ್ಕೆ ಕಾರಣ ಆಗಿದ್ದು ರಶಿಕಾ ಅವರು ಅಂತ. ಅಶ್ವಿನಿ ಗೌಡ ಅವರು ಯಾಕೆ ಧನುಷ್ ಅವ್ರಿಗೆ ಬ್ಯಾಕ್ ಸ್ಟ್ಯಾಬಿಂಗ್ ಮಾಡೋದು ಅಂತ ನನಗನ್ನಿಸ್ತು ಅಂದ್ರೆ, ಜಾನಿ ಅವರು ಈ ಒಂದು ಬಿಗ್ ಬಾಸ್ ಮನೆಗೆ ತಮ್ಮ ಇಂಡಿವಿಜುವಲ್ ಗೇಮ್ ಆಡೋದಕ್ಕೆ ಹೋಗಿದಾರ ಅಥವಾ ಅಶ್ವಿನಿ ಅವರ ಚೇಳ ಆಗೋದಕ್ಕೆ ಹೋಗಿದಾರ ಅಂತ ನನ್ಗಂತ ಅರ್ಥ ಆಗಿಲ್ಲ. ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಕನ್ನಡ ಬಿಗ್ ಬಾಸ್ ಸೀಸನ್ 12 ಎಪಿಸೋಡ್ 17ರ ರಿವ್ಯೂಗೆ ಸ್ವಾಗತ. ಮೊದಲಿಗೆ ಇವತ್ತಿನ ಎಪಿಸೋಡ್ ಪ್ರಾರಂಭವಾಗ್ತಾನೆ ಮನೆ ಮಂದಿ ಎಲ್ಲ ಎದ್ದು ಹೊರಗಡೆ ಬಂದಾಗ ಅವ್ರಿಗೆ ಕಣ್ಣಿಗೆ ಕಾಣಿಸಿಕ್ಕಿದ್ದು ಟಾಸ್ಕ್ ನ ಎಕ್ವಿಪ್ಮೆಂಟ್. ಏನು ನಿನ್ನೆ ತಾನೇ ಜಂಟಿಗಳನ್ನೆಲ್ಲ ಡಿವೈಡ್ ಮಾಡಿ ಇನ್ನು ಮುಂದೆಯಿಂದ ಬಿಗ್ ಬಾಸ್ ಮನೆಯಲ್ಲಿ ಕೇವಲ ಇಂಡಿವಿಜುವಲ್ ಗೇಮ್ ಇರ್ತದೆ ಅಂತ ಬಿಗ್ ಬಾಸ್ ಹೇಳಿದ್ರು. ಅದರ ಪ್ರಕಾರ ಈ ಮೂರನೇ ವಾರ ಬರುವಂತ ಮೊದಲನೇ ಫೈನಲ್ಗೆ ಫೈನಲ್ ಕಂಟೆಸ್ಟೆಂಟ್ ಆಗಿ ಸೆಲೆಕ್ಟ್ ಆಗೋದಕ್ಕೆ ಇಂಡಿವಿಜುವಲ್ ಗೇಮ್ ನ ಆಡೋದಕ್ಕೆ ಗೇಮ್ ನ ಸೆಟ್ ಮಾಡಿದ್ರು. ಮೊದಲನೇ ಟಾಸ್ಕ್ ಏನಪ್ಪಾ ಅಂದ್ರೆ, ಒಂದು 4 ಪೋಲ್ ಸುತ್ತ ದಾರಗಳನ್ನು ಸುತ್ತಿದ್ರು. ಆ ದಾರಗಳ ಮಧ್ಯೆಯಿಂದ ಮನೆ ಕಂಟೆಸ್ಟೆಂಟ್ಗಳು ತೂರಿ ಹೋಗ್ಬಿಟ್ಟು ಹತ್ ಕಡೆ ಇರುವಂತ ಒಂದು ದೊಡ್ಡ ಬಲೂನ್ ವಾಪಸ್ ತಂದು ಅವರಿಗೆ ಇರಿಸಲಾಗಿರೋ ರ್ಯಾಂಕಿಂಗ್ ಪ್ರಕಾರದ ಒಂದು ನಿಂತ್ಕೊಂಡು ನಂತರ ಅವರನ್ನು ಹೊರತುಪಡಿಸಿ ಯಾರು ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಈ ಫಸ್ಟ್ ವೀಕ್ ಥರ್ಡ್ ವೀಕ್ ನಲ್ಲಿ ಬರುವಂತ ಫಸ್ಟ್ ಫಿನಾಲ್ ಆಗಿ ಫೈನಲ್ ಕಂಟೆಸ್ಟೆಂಟ್ ಆಗಿ ಆಯ್ಕೆ ಆಗ್ಬೇಕು ಅಂತ ಅವರು ಅಭಿಪ್ರಾಯ ಪಡ್ತಾ ಇದ್ರು. ಅವರು ಮುಂದೆ ತಗೊಂಡೋಗಿ ಬಾಲ್ ಇಡಬೇಕಾಯ್ತು. ಸೊ ಈ ಒಂದು ಟಾಸ್ಕ್ ನಲ್ಲಿ ಮನೆಯ ಕಂಟೆಸ್ಟೆಂಟ್ ಗಳು ಬೇರೆ ಒಂದು ಅಭ್ಯರ್ಥಿಗೋಸ್ಕರ ಟಾಸ್ಕ್ ನ ಆಡಬೇಕಾಗಿತ್ತು. ಗೇಮ್ ನ ರೂಲ್ಸ್ ಯಾವ ತರ ಇತ್ತು ಅಂದ್ರೆ, ಬೇರೆಯವರ ಮನವೊಲಿಸಿ ಅವ್ರಿಗೋಸ್ಕರ ಬೇರೆಯವ್ರನ್ನ ಆಡೋ ತರ ಒಪ್ಪಿಸೋ ತರ ಗೇಮ್ ನ ರೂಲ್ಸ್ ಇತ್ತು. ಸೊ ಬಿಗ್ ಬಾಸ್ ಈ ಒಂದು ಟಾಸ್ಕ್ ನ ಅನೌನ್ಸ್ ಮಾಡಿದ್ಮೇಲೆ ಮನೆ ಮಂದಲ್ಲಿ ಏನೋ ಡಿಸ್ಕಷನ್ ಹೇಳಿದ್ರು. ಯಾಕೆಂದ್ರೆ ಈ ಒಂದು ಗೇಮ್ ನಲ್ಲಿ ಅವರು ಮುಂದುವರಿಬೇಕು, ಈ ಒಂದು ಗೇಮ್ ನಲ್ಲಿ ಅವ್ರು ಗೆಲ್ಬೇಕು ಅಂದ್ರೆ ಅವ್ರಿಗೆ ಬೇರೆ ಒಬ್ಬರ ಸಪೋರ್ಟ್ ಬೇಕಾಯಿತು. ಸೊ ಮೊದಲಿಗೆ ಮನೆಯ ಎಲ್ಲ ಲೇಡಿ ಕಂಟೆಸ್ಟೆಂಟ್ಸ್ ಮಾತುಕತೆ ಹೇಳಿದ್ರು. ಕಾವ್ಯ ಅವರಾಗಿರ್ಬೋದು, ಅಶ್ವಿನಿ ಅವರಾಗಿರ್ಬೋದು, ಮಂಜು ಭಾಷಿಣಿ ಆಗಿರ್ಬೋದು, ರಶಿಕ್ ಅವರಾಗಿರ್ಬೋದು, ನಾವು ಎಲ್ಲರೂ ಒಟ್ಟಾಗಿ ಆಡೋಣ, ಒಟ್ಟಾಗಿ ಆಡಿದ್ರೆ ನಾವು ವಿನ್ ಆಗೋ ಚಾನ್ಸಸ್ ಇದೆ ಅಂತ ಮೊದಲಿಗೆ ಮಾತಾಡ್ತಾ ಇದ್ರು. ಬಟ್ ಆ ಒಂದು ಕಾನ್ವರ್ಸೇಷನ್ ಕಾವ್ಯ ಹೊರಗಡೆ ಬಂದ್ರು. ನಮ್ಗೆ ಏನು ನಿನ್ನೆ ಒಂದು ಪ್ರೋಮೋದಲ್ಲಿ ಕಾವ್ಯ ಅವರು ಅಶ್ವಿನಿಗೆ ಮೋಸ ಮಾಡಿದ್ರು ಅಂತ ತೋರಿಸಿದ್ರು. ಈ ಒಂದು ಎಪಿಸೋಡ್ ನಲ್ಲಿ ಅದಕ್ಕೆ ಒಂದು ಕ್ಲಿಯರ್ ಕಟ್ ಆದ ಕ್ಲಾರಿಟಿ ಬಂತು. ಈ ಒಂದು ಎಪಿಸೋಡ್ ನಲ್ಲಿ ನನಗೆ ಕಾವ್ಯ ಅಶ್ವಿನಿ ಅವರಿಗೆ ಯಾವುದೇ ರೀತಿಯ ಮೋಸ ಮಾಡ್ಲಿಲ್ಲ ಅನ್ನಿಸ್ತು. ನಿಜವಾಗ್ಲೂ ಅಶ್ವಿನಿ ಅವರಿಗೆ ಮೋಸ ಮಾಡಿದ್ದು ಅವರ ಪಕ್ಕದಲ್ಲಿರುವಂತ ಅವರ ಕ್ಲೋಸ್ ಫ್ರೆಂಡ್ ರಶಿಕಾ ಅಂತ ನನಗೆ ಅನಿಸ್ತು. ಯಾಕೆ ಅಂದ್ರೆ ಇವರು ಗೇಮ್ಗೆ ಮುಂಚೆನೆ ಡಿಸ್ಕಷನ್ ಮಾಡ್ಬೇಕಾದ್ರೆ ಅಲ್ಲಿ ಒಂದು ಮಾತುಕತೆ ನಡೆದಿತ್ತು. ಅದೇನಪ್ಪಾ ಅಂದ್ರೆ, ಯಾರು ಲೇಟ್ ಆಗಿ ಟಾಸ್ಕ್ ನಲ್ಲಿ ಬರ್ತಾರೆ ಅವ್ರನ್ನ ಹೊರಗಿಡೋಣ, ಬೇಗ ಬಂದಂತವ್ರಿಗೆ ಒಬ್ಬರಿಗೆ ಒಬ್ಬರು ಆಲ್ಟರ್ನೇಟಿವ್ ಆಗಿ ಬಾಲ್ಸ್ ಮುಂದೆ ಇಟ್ಕೊಂಡು ಗೇಮ್ ನಲ್ಲಿ ಮುಂದೆ ಸಾಗೋಣ ಅಂತ ಇವರು ಡಿಸ್ಕಷನ್ ಆಗಿತ್ತು. ಅದನ್ನ ಆ ಒಂದು ಟಾಸ್ಕ್ ನಲ್ಲಿ ಅಶ್ವಿನಿ ಅವರು ಹೊರಗುಳಿದ ಮೇಲೆ ಮಂಜು ಭಾಷಿಣಿ ಅವರೇ ಖುದ್ದಾಗಿ ಮನೆಯ ಎಲ್ಲ ಅಭ್ಯರ್ಥಿಗಳ ಜೊತೆ ಡಿಸ್ಕಷನ್ ಮಾಡ್ತಾ ಇರೋದು ಸಹ ನಮ್ಗೆ ಎಪಿಸೋಡ್ ಅಲ್ಲಿ ತೋರಿಸ್ಕೊಟ್ರು. ಈ ಒಂದು ಟಾಸ್ಕ್ ನಲ್ಲಿ, ಈ ಒಂದು ಬಿಗ್ ಬಾಸ್ ಎಪಿಸೋಡ್ ನಲ್ಲಿ ನನಗೆ ಅಶ್ವಿನಿ ಅವರ ಮೆದುಳೇನಾದ್ರೂ ಮೊಣಕಾಲಲ್ಲಿ ಇದೆಯಾ ಅಂತ ಅನಿಸ್ತು. ಯಾಕಂದ್ರೆ ಕ್ಲಿಯರ್ ಕಟ್ ಆಗಿ ಮನೆಯಲ್ಲಿರುವಂತ ಎಲ್ಲ ಅಭ್ಯರ್ಥಿಗಳು ಗೊತ್ತು, ಅಲ್ಲಿ ಅಶ್ವಿನಿ ಅವರು ಗೇಮ್ ನಿಂದ ಹೊರಗುಳಿಯೋದಕ್ಕೆ ಕಾರಣ ಆಗಿದ್ದು ರಶಿಕಾ ಅವರು ಅಂತ. ಬಟ್ ಅಶ್ವಿನಿ ಮಾತ್ರ ತಾನು ಗೇಮ್ ನಿಂದ ಹೊರಗುಳಿಯೋದಕ್ಕೆ ಕಾರಣ ಕಾವ್ಯ, ಕಾವ್ಯ ನಂಬಿಸಿ ಏನು ದ್ರೋಹ ಮಾಡಿದ್ರು.
ರಶಿಕಾ ಅವರು ನನ್ನ ಬೆಸ್ಟ್ ಫ್ರೆಂಡ್, ರಶಿಕಾ ಅವರೇ ಗೆಲ್ಬೇಕು, ರಶಿಕಾ ಅವರೇ ಗೆಲ್ಬೇಕು ಅಂತ ಎಪಿಸೋಡ್ ನ ಉದ್ದಕ್ಕೂ ರಶಿಕಾಗೆ ಸಪೋರ್ಟ್ ಮಾಡ್ತಾ ಇದ್ರು ಅಶ್ವಿನಿ ಅವರು. ಆದ್ರೆ ಎಪಿಸೋಡ್ ನ ನೋಡಿದಂತ ಪ್ರತಿಯೊಬ್ಬ ವೀಕ್ಷಕನಿಗೂ ಕ್ಲಿಯರ್ ಕಟ್ ಆಗಿ ಅಲ್ಲಿ ಅರ್ಥ ಆಗುತ್ತೆ, ಏನು ಒಂದು ಬಲೂನ್ ಟಾಸ್ಕ್ ನ ತಗೊಂಡೋಗಿ ಬೇರೆ ಒಬ್ಬ ಕಂಟೆಸ್ಟೆಂಟ್ ನ ಮುಂದೆ ಇಡಬೇಕಾಯ್ತು. ಆ ಒಂದು ಟಾಸ್ಕ್ ನಲ್ಲಿ ಇಬ್ರು ಸಹ ಹೊರಗಡೆ ಬಂದಿದ್ರು. ರ್ಯಾಂಕಿಂಗ್ ನ ವೈಸ್ ಅಲ್ಲಿ ಆ ಟಾಪ್ ಏನು 10 ಇದ್ರು, ಆ 9 ಅಲ್ಲಿ ಇವ್ರು ನಿಂತ್ಕೊಂಡಿದ್ರು. ರಶಿಕಾ ಅವರು ಮತ್ತೆ ನಿಂತ್ಕೊಂಡಿದ್ರು ಅಂಡ್ ಅಶ್ವಿನಿ ಅವರು ನಿಂತ್ಕೊಂಡಿದ್ರು. ಅಶ್ವಿನಿ ಅವರು ತಗೊಂಡೋಗಿ ರಶಿಕಾ ಅವರ ಮುಂದೆ ಬಲೂನ್ ಇಟ್ಟಾಗ ರಶಿಕಾ ಅವರು ತಗೊಂಡು ಅಶ್ವಿನಿ ಅವರ ಮುಂದೆ ಬಲೂನ್ ಇಡಬೇಕಾಯ್ತು. ಬಟ್ ಅಲ್ಲಿ ಏನು ರಶಿಕಾ ಅವರು ಅಶ್ವಿನಿ ಅವರ ಮುಂದೆ ಬಲೂನ್ ಇಡ್ಲಿಲ್ಲ, ತಗೊಂಡೋಗಿ ಮಂಜು ಭಾಷಿಣಿ ಅವರ ಮುಂದೆ ಬಲೂನ್ ಇಟ್ರು. ಮಂಜು ಭಾಷಿಣಿ ಅವರು ಆ ಫಸ್ಟ್ ರೌಂಡ್ ಅಲ್ಲಿ ನಡೆದಂತಹ ಒಂದು ಟಾಸ್ಕ್ ನಲ್ಲಿ ಎಲ್ಲರಿಗಿಂತ ಕೊನೆಯಲ್ಲಿ ಬಂದಿದ್ರು. ಮಂಜು ಭಾಷಿಣಿ ಅವ್ರಿಗೆ ಸಹನು ಮುಂದಿನ ರೌಂಡ್ಗೆ ನಾನು ಹೋಗ್ತೀನಿ ಅನ್ನೋ ನಂಬಿಕೆ ಇರ್ಲಿಲ್ಲ. ಬಟ್ ಅಲ್ಲಿ ರಶಿಕಾ ಅವ್ರು ತಗೊಂಡೋಗಿ ಮಂಜು ಭಾಷಿಣಿ ಅವ್ರ ಮುಂದೆ ಬಲೂನ್ ಇಟ್ರು. ಇದಕ್ಕೆ ಅಶ್ವಿನಿ ಅವ್ರಿಗೆ ಅದು ತಲೆ ಎಲ್ಲಿದೆ ಅಂತ ನನ್ಗೆ ಅರ್ಥ ಆಗಿಲ್ಲ. ಅದು ಕ್ಲಿಯರ್ ಕಟ್ ಆಗಿ ಪ್ರತಿಯೊಬ್ಬ ಮನೆ ಕಂಟೆಸ್ಟೆಂಟ್ಗೂ ಗೊತ್ತು, ವೀಕ್ಷಕರಿಗೂ ಗೊತ್ತು, ಆ ಒಂದು ಟಾಸ್ಕ್ ನಲ್ಲಿ ಅಶ್ವಿನಿ ಅವರು ಹೊರಗುಳಿಯೋದಕ್ಕೆ ರಶಿಕನೇ ಮೈನ್ ರೀಸನ್ ಅಂತ. ಬಟ್ ಅಶ್ವಿನಿ ಕಣ್ಣಿಗೆ ಮಾತ್ರ ರಶಿಕಾ ತುಂಬಾ ಬೆಸ್ಟ್ ಫ್ರೆಂಡ್ ತರ ಕಾಣಿಸು. ಆ ಗೇಮ್ ಮುಗಿದ್ಮೇಲೆ ತಾನು ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದಾರೆ ರಶಿಕಾಗೆ. ಅವರು ಈ ಗೇಮ್ ನಿಂದ ಹೊರಗೆ ಉಳಿಯೋದಕ್ಕೆ ನಂಬಿಕೆ ದ್ರೋಹ ಮಾಡಿದ್ದು ಕಾವ್ಯ ಅವರಂತ ಅಶ್ವಿನಿ ಅವರು ಎಪಿಸೋಡ್ ನ ಉದ್ದಕ್ಕೂ ಕೊಯ್ತಾ ಇದ್ರು. ನಿಜವಾಗ್ಲೂ 100% ನಾನು ಹೇಳ್ತಾ ಇದ್ದೀನಿ, ಅಶ್ವಿನಿ ಅವರಿಗೆ ತಲೆ ಮೊಣಕಾಲಲ್ಲಿ ಇದೆಯಾ ಅಂತ ಅನಿಸ್ತು ನನಗೆ ಎಪಿಸೋಡ್ ನೋಡ್ಬೇಕಾದ್ರೆ. ನಿಮಗೆ ಏನ್ ಅನಿಸ್ತು ಅಂದ್ಬಿಟ್ಟು ಕಾಮೆಂಟ್ ಮಾಡಿ. ಎರಡನೇ ರೌಂಡ್ ಪ್ರಾರಂಭ ಆಯ್ತು. ಎರಡನೇ ರೌಂಡ್ ಅಲ್ಲಿ ಈ ಬಾರಿ ಇಬ್ರು ಕಂಟೆಸ್ಟೆಂಟ್ ಹೊರಗುಳಿದ್ರು. ಆ ಇಬ್ರು ಕಂಟೆಸ್ಟೆಂಟ್ ಗಳು ಯಾರಪ್ಪ ಅಂದ್ರೆ ಮಲ್ಲಮ್ಮನವರು ಮತ್ತೆ ಮಂಜು ಭಾಷಿಣಿಯವರು. ಮಂಜು ಭಾಷಿಣಿಯವರು ಫಸ್ಟ್ ಟಾಸ್ಕ್ ನಲ್ಲೂ ಸಹ ಫಸ್ಟ್ ರೌಂಡ್ ನಲ್ಲಿ ತುಂಬಾ ಲೇಟ್ ಆಗಿ ಬಂದು ಹೊರಗಡೆ ಉಳಿದ್ರು. ನಂತರ ಧ್ರುವಂತ್ ಅವ್ರನ್ನ ಮತ್ತೆ ಸತೀಶ್ ಅವ್ರನ್ನ ಬಿಗ್ ಬಾಸ್ ಸೀಕ್ರೆಟ್ ರೂಮ್ ಗೆ ಕರೆದ್ಬಿಟ್ಟು ಮೂರನೇ ರೌಂಡ್ ನ ಒಂದು ರೂಲ್ಸ್ ನ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು. ಅದೇನಪ್ಪಾ ಅಂದ್ರೆ, ಈಗ ಏನು ಮನೆ ಕಂಟೆಸ್ಟೆಂಟ್ ಎರಡು ರೌಂಡ್ ಇಂದ ಗೇಮ್ ಆಡ್ತಾ ಇದ್ರು, ಅದೇ ತರ ಈ ಒಂದು ರೌಂಡ್ ನಲ್ಲಿ ಅವ್ರು ಗೇಮ್ ಆಡ್ಬೇಕು. ಬಟ್ ಇವತ್ ಈ ಒಂದು ರೌಂಡ್ ನ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಮನೆ ಅಭ್ಯರ್ಥಿಗಳು ಬಾಲ್ನ ಯಾವ ರೀತಿ ಬೇಕಾದ್ರೂ ತಗೊಂಬೋದು, ಕಿತ್ತಾಡ್ಬೋದು, ಬೇಕಾದ್ರೆ ಕಸದ್ಕೊಂಬೋದು ಯಾರತ್ರ ಆಗ್ಲಿ. ಈ ಬಾರಿ ಬಾಲ್ ತಗೊಂಡ್ ಬಂದು ಬೇರೆಯವರ ಫೇಸ್ ನ ಮುಂದೆ ಇಡೋದ್ರ ಬದಲಾಗಿ ಯಾರು ಬೇಗ ಬಾಲ್ ತಗೊಂಡ್ಬಂದು ಆ ಒಂದು 5 ರ್ಯಾಂಕಿಂಗ್ ನಾಗೆ ಏನ್ ಇಟ್ಟಿದ್ರು ಆ ಒಂದು 5 ಜಾಗದಲ್ಲಿ ಬಂದು ನಿಂತ್ಕೋತಾರೋ ಆ ಒಂದು 5 ಕಂಟೆಸ್ಟೆಂಟ್ ಗಳು ಮುಂದಿನ ಗೇಮ್ಗೆ ಸೆಲೆಕ್ಟ್ ಆಗ್ತಾರೆ. ಉಳಿದಂತ ಅಭ್ಯರ್ಥಿಗಳು ಈ ಒಂದು ಫಿನಾಲೆ ಟಾಸ್ಕ್ ನ ರೇಸ್ ನಿಂದ ಹೊರಗುಳಿತಾರೆ ಅಂತ ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ಅದರ ಪ್ರಕಾರ ಮೂರನೇ ರೌಂಡ್ ಸಹ ಪ್ರಾರಂಭವಾಯಿತು. ಮೂರನೇ ರೌಂಡ್ ಅಲ್ಲಿ ತುಂಬಾನೇ ಮಜಾ ಸಿಕ್ತು ವೀಕ್ಷಕರಿಗೆ. ಅದೇನಪ್ಪಾ ಅಂದ್ರೆ ಗಿಲ್ಲಿ ನಟ ಅವರು ಮತ್ತೆ ಚಂದ್ರಪ್ರಭು ಅವರು, ಜಾನ್ವಿ ಅವರು ಮತ್ತೆ ರಕ್ಷಿತಾ ಅವರು ಒಂದು ಬಲೂನ್ ನ ತಗೊಂಡೋಗಿ 5ನೇ ಪ್ಲೇಸ್ ಅಲ್ಲಿ ನಿಂತ್ಕೊಳ್ಳೋದಕ್ಕೆ ತುಂಬಾನೇ ಹೊತ್ತು ಸಾಹಸ ಮಾಡಿದ್ರು, ಹರಸಾಹಸ ಮಾಡಿದ್ರು, ಒಬ್ಬೊಬ್ಬರು ತೊಳ್ಳಾಡ್ಕೊಂಡ್ರು, ಬಾಲ್ ಹಿಡ್ಕೊಂಡು ಎಳ್ದಾಡ್ಕೊಂತಾ ಇದ್ರು. ಆಕ್ಚುಲಿ ಈ ಒಂದು ಮೂರನೇ ರೌಂಡ್ ಅಲ್ಲಿ ಎಲ್ಲರಿಗಿಂತ ಮುಂಚೆ ಹೋಗಿ ಬಾಲ್ ನ ತಗೊಂಡಿದ್ದು ರಕ್ಷಿತಾ ಶೆಟ್ಟಿ. ಆದರೆ ರಕ್ಷಿತಾ ಅವರು ವಾಪಸ್ ಬರ್ಬೇಕಾದ್ರೆ ದಾರಿಯಲ್ಲಿ ಅವರೊಂದು ಬಾಲು ಕಾವ್ಯ ಅವ್ರಿಗೆ ಸಿಗ್ಬಿಡ್ತು. ನಂತರ ಗಿಲ್ಲಿ ತರ್ತಾ ಇದ್ದಂತ ಬಾಲಿಗೆ ಚಂದ್ರಪ್ರಭು ಅವರು, ಜಾನ್ವಿ ಅವರು, ರಕ್ಷಿತಾ ಅವರು ಇವರೆಲ್ಲರೂ ಮುಗಿಬಿದ್ರು. ಕೊನೆಗೆ ಏನು ಈ ಒಂದು ಬಾಲ್ನ ತಗೊಂಡೋಗಿ 5th place ಅಲ್ಲಿ ನಿಂತ್ಕೊಬೇಕಾಯ್ತು. ಈ ಒಂದು ಟಾಸ್ಕ್ ನಲ್ಲಿ ಗಿಲ್ಲಿನೇ ಗೆದ್ರು. ತುಂಬಾ ಹೊತ್ತು ಬಾಲ್ ಹಿಡ್ಕೊಂಡು ಹರಸಾಹಸ ಪಟ್ಟು ಕೊನೆಗೆ ಸ್ವಲ್ಪ ಬುದ್ಧಿ ಉಪಯೋಗಿಸಿ ತಗೊಂಡೋಗಿ ಬಾಲ್ ತಗೊಂಡು 5th place ಅಲ್ಲಿ ನಿಂತ್ಕೊಂಡ್ರು. ಸೊ ಈ ಒಂದು 5 ಕಂಟೆಸ್ಟೆಂಟ್ಸ್ ಸಹ ಮುಂದಿನ ರೌಂಡ್ ಗೆ ಸೆಲೆಕ್ಟ್ ಆಗಿದ್ರು. ನಂತರ ಎರಡನೇ ಟಾಸ್ಕ್ ಏನಪ್ಪಾ ಮನೆ ಮಂದಿ ಕೊಟ್ಟಿದ್ದು ಅಂದ್ರೆ, ವೈಟ್ ಲಿಫ್ಟಿಂಗ್ ಏನಪ್ಪಾ ಅಂದ್ರೆ ಒಂದು ಕಡೆಯಲ್ಲಿ ವೇಟ್ಸ್ ನ ಇಡ್ತಾರೆ, ಇನ್ನೊಂದು ಕಡೆಯಲ್ಲಿ ಈಗಾಗಲೇ ಏನ್ 5 ಅಭ್ಯರ್ಥಿಗಳು ಈ ಒಂದು ವೀಕ್ ನ ಫೈನಲ್ ಕಂಟೆಸ್ಟೆಂಟ್ ಆಗೋದಕ್ಕೆ ಆಯ್ಕೆ ಆಗಿದ್ದಾರೆ. ಆ ಒಂದು 5 ಅಭ್ಯರ್ಥಿಗಳು ಆ ವೈಟ್ ನ ಹಿಡ್ಕೊಂಡು ತುಂಬಾ ಹೊತ್ತು ಯಾರು ನಿಂತ್ಕೋತಾರೋ ಅವರು ಈ ಒಂದು ಗೇಮ್ ನಲ್ಲಿ ಗೆದ್ದಂತೆ ಅಂತ ಹೇಳ್ತಾರೆ. ಈ ಗೇಮ್ ನ ಪ್ರಾರಂಭಕ್ಕೂ ಮುಂಚೆ ಈಗಾಗಲೇ ಏನು 4 ಫೈನಲ್ ಕಂಟೆಸ್ಟೆಂಟ್ ಗಳಾಗಿದ್ದಾರೆ, ಅವರಿಗೆ ಸಪರೇಟ್ ಆದಂತ ಒಂದೊಂದು ಕೂಪನ್ ಕೊಟ್ಟು ಆ ಕೂಪನ್ ಅಲ್ಲಿ ಇರುವಂತ ವೈಟ್ ನ ಪ್ರಕಾರ ಅವರ ಇಚ್ಛೆಯಂತೆ ಯಾರಿಗೆ ಆ ಒಂದು ವೇಟ್ಸ್ ನ ಇಡ್ತಾರೆ ಅಂದ್ಬಿಟ್ಟು ಫೈನಲ್ ಕಂಟೆಸ್ಟೆಂಟ್ಸ್ ಸೆಲೆಕ್ಟ್ ಮಾಡ್ತಾರೆ ಹೇಳ್ತಾರೆ. ಅಂಡ್ ಅವರಿಗೆ ಒಂದು ಕೂಪನ್ ಕೊಡ್ತಾರೆ, ಅದೇನಪ್ಪ ಅಂತ ಥಿಂಕ್ ಸ್ಮಾರ್ಟ್ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ಮನೆ ಅಭ್ಯರ್ಥಿಗಳು ಒಬ್ಬೊಬ್ಬರಿಗೆ ಸೆಲೆಕ್ಟ್ ಮಾಡ್ಕೋತಾರೆ. ಧನುಷ್ ಅವರಿಗೆ 10 ಕೆಜಿ ಇಡ್ತಾರೆ, ಅಭಿ ಅವರಿಗೆ 7.5 ಇಡ್ತಾರೆ, ಗಿಲ್ಲಿ ಅವರಿಗೆ 5 ಕೆಜಿಸ್, ಮತ್ತೆ ಕಾವ್ಯ ಅವರಿಗೆ 2.5 ಅಂಡ್ ರಶಿಕ್ ಅವರು ಫ್ರೀ ಆಗಿ ಯಾವುದೇ ತೂಕ ಇಲ್ದ್ರೆ ಗೇಮ್ ನ ಸ್ಟಾರ್ಟ್ ಮಾಡ್ತಾರೆ. ಈ ಒಂದು ಗೇಮ್ ನಲ್ಲಿ ಥಿಂಕ್ ಸ್ಮಾರ್ಟ್ ಅಂತ ಬಿಗ್ ಬಾಸ್ ಅವರು ಕೂಪನ್ ಕೊಟ್ಟಿದ್ರಿಂದ ಫೈನಲಿಸ್ಟ್ ಗಳಾದಂತ ಕಂಟೆಸ್ಟೆಂಟ್ ಗಳು ಏನ್ ಮಾಡಿದ್ರು ಅಂದ್ರೆ, ಮುಂದಿನ ಗೇಮ್ಗಳಲ್ಲಿ ಏನಾದ್ರೂ ನಮ್ಮ 4 ಜನ ಜೊತೆ ಇನ್ನೊಬ್ಬ ಅಭ್ಯರ್ಥಿ ಬಂದು 5 ಜನಕ್ಕೆ ಕಾಂಪಿಟೇಷನ್ ಇಟ್ರೆ ನಮಗೆ ಧನುಷ್ ಅಥವಾ ಅಭಿ ಬಂದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ನಮ್ಗೆ ಮತ್ತೆ ಫೈನಲ್ ನಲ್ಲಿ ನಾವು ವಿನ್ ಆಗೋದಕ್ಕೆ ನಮ್ಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಫಸ್ಟ್ ನಾವು ಧನುಷನ್ನ ಗೇಮ್ ನಿಂದ ಹೊರಗಿಡೋಣ, ನಂತರ ಅಭಿಯನ್ನ ಗೇಮ್ ನಿಂದ ಹೊರಗಿಡೋಣ ಅಂತ ಡಿಸೈಡ್ ಮಾಡ್ಬಿಟ್ಟು ಅವರ ಬಜಾರ್ ಆದಾಗ ಎಲ್ಲಾ ತಗೊಂಡೋಗಿ ವೇಟ್ಸ್ ಏನು ಧನುಷ್ ಅವರ ಒಂದು ಇದ್ರ ಮೇಲೆ ಇಡಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಈ ಒಂದು ಗೇಮ್ ನಡಿಬೇಕಾದ್ರೆ ನನಗೆ ಅಶ್ವಿನಿ ಗೌಡ ಅವ್ರ ಮೇಲೆ ತುಂಬಾ ಅಂದ್ರೆ ತುಂಬಾನೇ ಬೇಸರ ಆಯ್ತು. ಯಾಕಪ್ಪ ಅಂದ್ರೆ ಅಶ್ವಿನಿ ಗೌಡ ಅವರು ಏನು ಫೈನಲ್ ಕಂಟೆಸ್ಟೆಂಟ್ ಆಗಿದ್ದಾರೆ, ಈ ಒಂದು ಫೈನಲ್ ಕಂಟೆಸ್ಟೆಂಟ್ ಆಗೋದಕ್ಕೆ ಅವರ ಒಂದು ಶ್ರಮದ ಜೊತೆಗೆ 50% ಶ್ರಮ ಆ ಧನುಷ್ ಅವ್ರದ್ದು ಸಹ ಇದೆ. ಯಾಕೆ ಅಂದ್ರೆ ಇವರು ಫೈನಲ್ ಕಂಟೆಸ್ಟೆಂಟ್ ಆಗೋದಕ್ಕೆ ಇವ್ರನ್ನ ಆಯ್ಕೆ ಮಾಡುವಂತ ಗೇಮ್ ನಲ್ಲೂ ಸಹ ಧನುಷ್ ಅವ್ರು ಪಾರ್ಟಿಸಿಪೇಟ್ ಮಾಡಿ ಆ ಗೇಮ್ ನ ಗೆದ್ದಿದ್ರು, ಮತ್ತೆ ಇವ್ರನ್ನ ಆಯ್ಕೆ ಮಾಡಿದ್ರು. ಅಂಡ್ ಅಶ್ವಿನಿ ಗೌಡ ಅವ್ರು ಆಡ್ತಾ ಇದ್ದಂತ ಗೇಮ್ ನಲ್ಲೂ ಸಹ ಬಾಲ್ ನ ಸರಿಯಾದಂತ ಟೈಮ್ಗೆ ಬಿಡೋದ್ರ ಮೂಲಕ ಧನುಷ್ ಅವರೇ ಅಶ್ವಿನಿ ಗೌಡ ವಿನ್ ಆಗೋದಕ್ಕೂ ಸಹ ಕಾರಣ ಆಗಿದ್ರು. ಆದ್ರೆ ಏನು ಮುಂದೆ ಅವ್ರು ಧನುಷ್ ಅವರು ಅವರ ಒಂದು ಗೇಮ್ಗೆ ಪ್ರಾಬ್ಲಮ್ ಆಗ್ಬೋದು ಅಂತ ಧನುಷ್ ಅವ್ರನ್ನ ಈ ಒಂದು ಗೇಮ್ ನಿಂದ ಹೊರಗಿಡಿಯೋಣ ಅಂತ ಮನೆಯಲ್ಲಿದ್ದಂತ ಎಲ್ಲ ಫೈನಲಿಸ್ಟ್ ಕಂಟೆಸ್ಟ್ ಗಳನ್ನ ಜೊತೆಗೆ ಅಂಡ್ ಏನ್ ಗೇಮ್ ನಿಂದ ಹೊರಗುಳಿದಿದ್ದಾರೆ ಜಾನ್ವಿಯರ್ ಆಗಿರ್ಬೋದು, ಮಲ್ಲಮ್ಮನವ್ರನ್ನಾಗಿರ್ಬೋದು, ಇವರನ್ನೇ ಖುದ್ದಾಗಿ ಅಶ್ವಿನಿ ಗೌಡನ್ನ ಹೋಗಿ ಮ್ಯಾನಿಪುಲೇಟ್ ಮಾಡಿ ಎಲ್ಲರೂನು ಧನುಷ್ ಅವರ ಒಂದು ಏನಿದೆ ವೈಟ್ ಲಿಫ್ಟಿಂಗ್ ಇದ್ರ ಮೇಲೆ ಅದ್ರ ಮೇಲೆನೆ ಎಲ್ಲ ತೂಕ ಆಗೋ ತರ ಇವರೇ ಇನ್ಫ್ಲೂಯೆನ್ಸ್ ಮಾಡಿ ಧನುಷ್ ಅವ್ರನ್ನ ಆಟದಿಂದ ಹೊರಗುಳಿಯೋ ತರ ಮಾಡಿದ್ರು. ನನಗೆ ಯಾಕೆ ಬೇಸರ ಅನ್ನಿಸ್ತು ಈ ಒಂದು ಟಾಸ್ಕ್ ವಿಚಾರದಲ್ಲಿ, ಅಶ್ವಿನಿ ಗೌಡ ಅವ್ರು ಯಾಕೆ ನನ್ಗೆ ಇಷ್ಟನೇ ಆಗ್ಲಿಲ್ಲ, ಅಶ್ವಿನಿ ಗೌಡ ಅವ್ರು ಯಾಕೆ ಧನುಷ್ ಅವ್ರಿಗೆ ಬ್ಯಾಕ್ ಸ್ಟಾಪಿಂಗ್ ಮಾಡೋದು ಅಂತ ನನಗನ್ನಿಸ್ತು ಅಂದ್ರೆ, ನೋಡಿ ಮುಂದಿನ ಗೇಮ್ಗಳಲ್ಲಿ ಇವಾಗ 5 ಕಂಟೆಸ್ಟೆಂಟ್ ಗಳಿಗೆ ಸಪರೇಟ್ ಆದಂತ ಟಾಸ್ಕ್ ಇಟ್ಟು ಯಾರಾದ್ರೂ ಒಬ್ಬರು ವಿನ್ ಆಗ್ಬೇಕು ಈ ಒಂದು ಫಿನಾಲೆ ಅಂತ ಟಾಸ್ಕ್ ಇಟ್ಟರು ಸಹ ಧನುಷ್ ಅವ್ರನ್ನ ಹೊರತುಪಡಿಸಿ ಬೇರೆ ಅಭ್ಯರ್ಥಿಗಳು ಬಂದ್ರು ಸಹ ಅಶ್ವಿನಿ ಗೌಡ ಅವರೇ ವಿನ್ ಆಗ್ತಾರೆ ಅನ್ನೋದೇನು 100% ಕನ್ಫರ್ಮೇಶನ್ ಇಲ್ಲ. ಸೊ ನಾನು ವಿನ್ ಆಗ್ಲಿಲ್ಲ ಅಂದ್ರೆ ನನ್ನ ಒಂದು ಟಾಸ್ಕ್ಗೆ ನಾನು ಫೈನಲಿಸ್ಟ್ ಆಗೋದಕ್ಕೆ ಸಹಕಾರಿ ಮಾಡಿರುವಂತ ಧನುಷ್ ಆದ್ರೂ ಮುಂದೆ ಬಂದು ವಿನ್ ಆಗ್ಲಿ ಅಂತ ಒಂದು ಭಾವನೆ ಬರ್ಬೇಕಾಯ್ತು ಅಶ್ವಿನಿ ಗೌಡ ಅವ್ರಿಗೆ. ಬಟ್ ಆ ಭಾವನೆ ಬರ್ಲಿಲ್ಲ. ಧನುಷ್ ಅವ್ರನ್ನ ಅವರ ಒಂದು ಆಟಕ್ಕೆ ಸಹಕಾರ ಮಾಡಿ ಅವರು ಫೈನಲಿಸ್ಟ್ ಆಗೋದಕ್ಕೆ ಯಾವ ಒಬ್ಬ ಕಂಟೆಸ್ಟೆಂಟ್ ಸಹಕಾರಿ ಮಾಡಿದ್ನೋ ಆ ಒಂದು ಕಂಟೆಸ್ಟೆಂಟ್ನೇ ಅವರು ಖುದ್ದಾಗಿ ಹೋಗಿ ವೈಟ್ಸ್ ಹಾಕೋದ್ರ ಬದಲಿಗೆ ಓಕೆ ಫೈನಲಿಸ್ಟ್ ಗಳನ್ನೆಲ್ಲ ಮನವೊಲಿಸೋದು ನಮಗೆ ಪ್ರಾಬ್ಲಮ್ ಆಗ್ಬೋದು ಅಂತ ಅದನ್ನು ಓಕೆ, ಅದನ್ನು ಒಪ್ಕೊಳ್ಳೋಣ.
ಈಗಾಗಲೇ ಗೇಮ್ ನಿಂದ ಹೊರಗಡೆ ಇರೋ ಜಾನ್ವಿ ಮತ್ತು ಮಲ್ಲಮ್ಮನ ಮತ್ತೆ ರಕ್ಷಿತಾ ಅವ್ರನ್ನ ಕರೆದು ಸಹ ಇನ್ಫ್ಲೂಯೆನ್ಸ್ ಮಾಡಿ ಧನುಷ್ ಅವ್ರ ಮೇಲೆ ವೆಯ್ಟ್ ಹಾಕೋದಕ್ಕೆ ಇದ್ ಮಾಡೋದು ಮಾತಾಡೋದು ನೋಡಿ, ಅದು ನನ್ಗೆ ಇಷ್ಟ ಆಗ್ಲಿಲ್ಲ. ಯಾಕಂದ್ರೆ ಇವಾಗ 100% ಧನುಷ್ ಅವ್ರು ಬರ್ಲಿಲ್ಲ ಅಂದ್ರೆ ಅಶ್ವಿನಿ ಗೌಡ ಅವರೇ ವಿನ್ ಆಗ್ತಾರೆ ಮುಂದಿನ ಟಾಸ್ಕ್ ಏನಾದ್ರು ನೀಡಿದ್ರೆ ಅಂತ 100% ಗ್ಯಾರಂಟಿ ಇಲ್ಲ. ಸೊ ಅಶ್ವಿನಿ ಗೌಡ ಅವರು ಈ ಒಂದು ವಿಚಾರದಲ್ಲಿ ಧನುಷ್ ಅವ್ರಿಗೆ ಬ್ಯಾಕ್ ಸ್ಟಾಪಿಂಗ್ ಮಾಡೋದು ಅಂತ ನನಗೆ ಅನಿಸ್ತಾ ಇದೆ. ಟಾಸ್ಕ್ ನ ಮುಗಿದ ಮೇಲೆ ಧನುಷ್ ಅವರು ಹೋಗಿ ಅಶ್ವಿನಿ ಗೌಡ ಅವ್ರ ಹತ್ರ ಮಾತಾಡ್ತಾರೆ ಈ ಒಂದು ವಿಚಾರವಾಗಿ ಅಂತ ಅನ್ಕೊಂಡೆ. ಬಟ್ ಧನುಷ್ ಅವ್ರು ಮಾತಾಡ್ಲಿಲ್ಲ. ಓಕೆ, ನಾನು ಈ ಪೊಸಿಷನ್ ಅಲ್ಲಿ ಇದ್ರು ಇದೇ ತರ ಮಾಡ್ತೀನಿ ಅಂತ ಅಂದ್ರು. ಬಟ್ ನೋಡುವಂತ ವೀಕ್ಷಕರಿಗೆ ಅನ್ಸುತ್ತೆ, ಎಲ್ಲೋ ಒಂದ್ ಕಡೆ ತಾನು ಈ ಒಂದು ಪೊಸಿಷನ್ಗೆ ಬರುವಂತ ಕಾರಣಕರ್ತನಾದ ವ್ಯಕ್ತಿಯನ್ನೇ ಗೇಮ್ ನಿಂದ ಹೊರಗುಳಿಯೋದು ಕರೆಕ್ಟ್ ಅಲ್ಲ ಅಂತ ನನ್ಗೆ ಅನ್ಸುತ್ತೆ. ಅಂಡ್ ಇವತ್ತಿನ ಎಪಿಸೋಡ್ ನಲ್ಲಿ ಎಪಿಸೋಡ್ ಎಂಡ್ ಆದಾಗ ಅಭಿ ಅವರು ಮತ್ತೆ ಧನುಷ್ ಅವರು ವೈಟ್ಸ್ ಬಿಟ್ಬಿಟ್ಟಿದ್ರು. ಎಪಿಸೋಡ್ ಮುಗಿದಾದ್ಮೇಲೆ ಗಿಲ್ಲಿ ಅವರು ಸಹ ವೈಟ್ಸ್ ನ ಗಿವ್ ಅಪ್ ಮಾಡಿದ್ದಾರೆ. ಉಳಿದಂತ ಎರಡು ಕಂಟೆಸ್ಟೆಂಟ್ ಗಳು ಸಪರೇಟ್ ಆದಂತ ಗೇಮ್ ನ ಇಟ್ಟು ಮತ್ತೆ ಫೈನಲಿಸ್ಟ್ ನ ಸೆಲೆಕ್ಟ್ ಮಾಡುವಂತ ಗೇಮ್ ನ ಈಗಾಗಲೇ ಪ್ರೋಮೋ ಬಂದಿದೆ. ಆ ಪ್ರೋಮೋದಲ್ಲಿ ಈಗಾಗಲೇ ನಮ್ಗೆ ತೋರಿಸ್ಕೊಟ್ಟಿದ್ದಾರೆ. ಆ ಪ್ರೋಮೋದಲ್ಲಿ ಏನಿದೆ ಅಂದ್ರೆ, ಮೇ ಬಿ ಇವತ್ತಿನ ಎಪಿಸೋಡ್ ಏನ್ ಟೆಲಿಕಾಸ್ಟ್ ಆಗುತ್ತೆ ಅದರಲ್ಲಿ ರಶಿಕಾ ಅವ್ರು ಏನಾದ್ರು ಫೈನಲಿಸ್ಟ್ ಆಗಿರ್ಬೋದಾ ಅಂತ ಒಂದು ಡೌಟ್ ಬರೋ ತರ ಪ್ರೋಮೋ ಈಗಾಗಲೇ ರಿಲೀಸ್ ಆಗಿದೆ. ಈ ಒಂದು ಎಪಿಸೋಡ್ ನಲ್ಲಿ ನಾನು ಮುಖ್ಯವಾಗಿ ಇನ್ನಿಬ್ಬರ ಬಗ್ಗೆ ಮಾತಾಡ್ಬೇಕಾದ್ ಯಾರಪ್ಪ ಅಂದ್ರೆ ಜಾನ್ವಿ ಅವರು ಮತ್ತೆ ಮಲ್ಲಮ್ಮನವರು. ಜಾನ್ವಿ ಅವರು ಈ ಒಂದು ಬಿಗ್ ಬಾಸ್ ಮನೆಗೆ ತಮ್ಮ ಇಂಡಿವಿಜುವಲ್ ಗೇಮ್ ಆಡೋದಕ್ಕೆ ಹೋಗಿದಾರ ಅಥವಾ ಅಶ್ವಿನಿ ಅವರ ಚೇಳ ಆಗೋದಕ್ಕೆ ಹೋಗಿದಾರ ಅಂತ ನನ್ಗಂತೂ ಅರ್ಥ ಆಗಿಲ್ಲ. ಏನು ವೀಕೆಂಡ್ ನಲ್ಲಿ ಕಾಕೋ ಸುದಿ ಅವರು ಹೇಳಿದ್ರು ಅಕ್ಕ ಬುಕ್ಕ ಅಂತ, ಅದು ಕರೆಕ್ಟ್ ಆಗಿ 100% ಇದೆ. ಈಗ ಫೈನಲಿಸ್ಟ್ ಕಂಟೆಸ್ಟೆಂಟ್ ಆದ್ರೆ ಧನುಷ್ ಅವರು ಪ್ರಾಬ್ಲಮ್ ಆಗೋದು ಫೈನಲಿಸ್ಟ್ ಗಳಿಗೆ. ಜಾನ್ವಿ ಅವರ ಜೊತೆನೆ ಧನುಷ್ ಅವರು ತುಂಬಾನೇ ಚೆನ್ನಾಗಿದ್ದಾರೆ. ಜಾನ್ವಿ ಅವರು ಒಂದು ಟಾಸ್ಕ್ ನಲ್ಲಿ ವಿನ್ ಆಗೋದಕ್ಕೆ ಧನುಷ್ ಅವರ ಒಂದು ಟೆಕ್ನಿಕ್ ಅನ್ನೇ ಕಾರಣ. ಧನುಷ್ ಅವರು ಜಾನ್ವಿ ಅವರು ನಮ್ಗೆ ಇದುವರೆಗೂ ಟೆಲಿಕಾಸ್ಟ್ ಆದಂತ ಎಲ್ಲ ಎಪಿಸೋಡ್ ಗಳಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಆದ್ರೆ ಈ ಒಂದು ಎಪಿಸೋಡ್ ನಲ್ಲಿ ಅಶ್ವಿನಿ ಗೌಡ ಅವ್ರು ಹೋಗ್ಬಿಟ್ಟು ಧನುಷ್ ಅವ್ರಿಗೆ ನೀವು ವೈಟ್ಸ್ ಹಾಕಿ ಅಂತ ಹೇಳಿದ ತಕ್ಷಣ ಯಾವುದೇ ರೀತಿ ಯೋಚನೆ ಮಾಡ್ಲಿಲ್ಲ, ಅವರ ಇಂಡಿವಿಜುವಲ್ ಥಿಂಕಿಂಗ್ ಮಾಡ್ಲಿಲ್ಲ, ಇಂಡಿವಿಜುವಲ್ ಗೇಮ್ ನ ಬಗ್ಗೆ ಯೋಚನೆ ಮಾಡ್ಲಿಲ್ಲ. ಓಕೆ, ಧನುಷ್ನ ಟಾರ್ಗೆಟ್ ಮಾಡೋಣ ಅಂತ ಸೀದಾ ಹೋದ್ರು, ಧನುಷ್ನ ಟಾರ್ಗೆಟ್ ಮಾಡೋದು, ಧನುಷ್ ಮೇಲೆಲ್ಲ ವೈಟ್ಸ್ ಹಾಕಿದ್ರು. ನಂತರ ಹೋದ್ರು ಅಭಿ ಅವ್ರ ಮೇಲೆಲ್ಲ ವೈಟ್ಸ್ ಹಾಕಿದ್ರು. ಏನಕ್ಕೆ ಆ ತರ ಆಟ ಆಡೋರು ಅಂತ ನಿಜ ಯಾರಿಗೂ ಕ್ಲಾರಿಟಿ ಇಲ್ಲ. ಅವ್ರಿಗೆ ಏನಾದ್ರು ಧನುಷ್ ಅಥವಾ ಅಭಿ ಫೈನಲಿಸ್ಟ್ ಆದ್ರೆ ಅವ್ರಿಗೆ ಏನಾದ್ರು ತೊಂದರೆ ಇದೆ ಅಂದ್ರೆ 100% ಇಲ್ಲ. ಇವ್ರು ಆಗ್ಲೇ ಜಾನ್ವಿ ಅವರು ಗೇಮ್ ನಿಂದ ಹೊರಗೋಗಿದ್ದಾರೆ. ಜಾನ್ವಿ ಅವ್ರಿಗೂ ಈ ಒಂದು ಗೇಮ್ ಸಂಬಂಧನೇ ಇರಲಿಲ್ಲ. ಸೊ ಅಶ್ವಿನಿ ಗೌಡ ಅವ್ರಿಗೋಸ್ಕರ ಹೋಗ್ಬಿಟ್ಟು ಧನುಷ್ ಅವ್ರ ಮೇಲೆ, ಅಭಿಷೇಕ್ ಅವ್ರ ಮೇಲೆ ವೈಟ್ ಹಾಕಿದ್ದು 100% ನೋಡೋರ್ಗಂತೂ ಇಷ್ಟ ಆಗಲ್ಲ. ಇಂಡಿವಿಜುವಲ್ ಗೇಮ್ ಆಡ್ಬೇಕು ಜಾನ್ವಿ ಅವರು. ಯಾವಾಗೂ ಅಶ್ವಿನಿ ಗೌಡ ಅವ್ರ ಹಿಂದೆ ಸೇರ್ಕೊಂಡು ಅಶ್ವಿನಿ ಗೌಡ ಆ ಅಂದ್ರೆ ಆ, ಹೂ ಅಂದ್ರೆ ಹೂ ಅನ್ಕೊಂಡಿದ್ರೆ ಆಗಲ್ಲ. ಅಂಡ್ ಮಲ್ಲಮ್ಮನವರು ಬಿಗ್ ಬಾಸ್ ಮನೆಗೆ ಬಂದಾಗ ನನಗೆ ತುಂಬಾನೇ ಎಕ್ಸ್ಪೆಕ್ಟೇಷನ್ ಇತ್ತು. ಬಿಗ್ ಬಾಸ್ ಮನೆಯಲ್ಲಿ ಮಲ್ಲಮ್ಮನವರು ಒಂದು ಸೀನಿಯಾರಿಟಿಯಿಂದ, ಅವರ ಒಂದು ಮಾತಿನಿಂದ ಜನರ ಗಮನ ಸೆಳ್ಕೋತಾರೆ, ಅವ್ರದೇ ಆದಂತ ಫ್ಯಾನ್ಸ್ ಕ್ರಿಯೇಟ್ ಮಾಡ್ಕೋತಾರೆ ಅಂತ. ಬಟ್ ಮಲ್ಲಮ್ಮನವರು ಮೊದಲನೇ ವಾರ ಚೆನ್ನಾಗಿ ಕಾಣಿಸ್ಕೊಂಡ್ರು. ಎರಡನೇ ವಾರದ ನಂತರ ಎಲ್ಲೋ ಒಂದ್ ಕಡೆ ಗಿಲ್ಲಿಯವರನ್ನ ಮತ್ತೆ ಕಾವ್ಯವರನ್ನ ಕಂಪ್ಲೀಟ್ ಆಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಗಿಲ್ಲಿಯವರು ಮತ್ತೆ ಕಾವ್ಯವರು ಹೊರತುಪಡಿಸಿದ್ರೆ ಮಲ್ಲಮ್ಮನವ್ರ ಕಣ್ಣಿಗೆ ಯಾರು ಕಾಣಿಸ್ತಾನೆ ಇಲ್ಲ ಅಂತ ಅನ್ಸೋ ತರ ಅವ್ರು ಬಿಹೇವ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇದಾಗಿದೆ ಇವತ್ತಿನ ಬಿಗ್ ಬಾಸ್ ರಿವ್ಯೂ. ನನ್ನ ಒಂದು ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡ್ಕೊಳ್ಳಿ ಅಂಡ್ ಬೆಲ್ ಐಕಾನ್ ನ ಕ್ಲಿಕ್ ಮಾಡಿ. ಮುಂದಿನ ದಿನಗಳಲ್ಲಿ ನಾನು ಅಪ್ಲೋಡ್ ಮಾಡುವಂತ ಎಲ್ಲ ಬಿಗ್ ಬಾಸ್ ರಿವ್ಯೂಸ್ ಆಗಿರ್ಬೋದು, ಪ್ರೋಮೋ ರಿವ್ಯೂಸ್ ಆಗಿರ್ಬೋದು, ನಿಮಗೆ ಬೇಗನೆ ಬಂದು ತಲುಪುತ್ತೆ. Thank you, ಧನ್ಯವಾದಗಳು.